ಈ ಭಾಗ ನಾವು ಮೈಸೂರು ಪ್ರಾಂತ್ಯಕ್ಕೆ ಸೇರಿದಂಥವರು. ಮೈಸೂರಿನಲ್ಲಿ ರಾಜಧಾನಿ ಆಗೋದಕ್ಕೆ ಮೊದಲು ನಮ್ಮ ರಾಜಧಾನಿ ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣದಲ್ಲಿ ಸುಮಾರು 500-600 ವರ್ಷ ಹಿಂದೆ ಈ ನಾಡ ಹಬ್ಬವಾಗಿ ದಸರಾವನ್ನು ಆಚರಣೆ ಮಾಡ್ತಾ ಇದ್ರು. ಅದಾದ ನಂತರ ಅಲ್ಲಿಂದ ಮೈಸೂರಿಗೆ ವರ್ಗ ಆದ್ಮೇಲೆ ಮೈಸೂರಿನಲ್ಲಿ ಸಂಪ್ರದಾಯ ಮುಂದುವರೆದಿದೆ. 9 ದಿನಗಳ ಕಾಲ ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ನಮ್ಮ ನಾಡಿನ ಜಾನಪದ, ಸಂಗೀತ, ಸಾಹಿತ್ಯ ಇವೆಲ್ಲವುಗಳನ್ನ ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮ ಮಾಡೋದರ ಮುಖಾಂತರ ಇಡೀ ಸಮಾಜ ಒಂದುಗೂಡಿ ಆಚರಣೆ ಮಾಡತಕ್ಕಂತಹ ವಿಶಿಷ್ಟತೆಯನ್ನು ಒಳಗೊಂಡಿರ್ತಕ್ಕಂತಹ ವಿಜಯದಶಮಿ ದಸರಾ ಹಬ್ಬ ಇದು. ಇದು ನಾಡಿನ ಎಲ್ಲ ಜನಗಳನ್ನ ಒಂದುಗೂಡಿಸುವಂತಹದ್ದು. ಮೈಸೂರಿನಲ್ಲಿ ಇದು ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ. ನಾಡ ಹಬ್ಬ ಅಂದ್ರೆ ಕರ್ನಾಟಕದಲ್ಲಿ ವಾಸ ಮಾಡುವಂತ ಎಲ್ಲ ಜಾತಿ ಎಲ್ಲ.